ಗಾಣಗಾಪುರದಲ್ಲಿ ಸಡಗರ ಸಂಭ್ರಮದಿಂದ ಬಕ್ರೀದ್ ಹಬ್ಬ ಆಚರಣೆ. ಅಫಜಲಪುರ ಗಾಣಗಾಪುರ ಗ್ರಾಮದಲ್ಲಿ ಶಾಂತಿ, ಸೌಹಾರ್ದತೆ ಹಾಗೂ ತ್ಯಾಗ ಬಲಿದಾನದ ಸಂಕೇತವಾಗಿರುವ ಬಕ್ರೀದ್ ಹಬ್ಬವನ್ನ ಈ ಬಾರಿ ಕೂಡ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಗ್ರಾಮದ ಈದ್ಗಾ ಮೈದಾನದಲ್ಲಿ ಮುಸ್ಲಿಂ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದ್ರು. ಬಕ್ರೀದ್ ಹಬ್ಬದ ಪ್ರಯುಕ್ತ ನಾಡಿನ ಒಳಿತಿಗಾಗಿ, ಉತ್ತಮ ಮಳೆ ಬೆಳೆಗಾಗಿ ಹಾಗೂ ರಾಜ್ಯದಲ್ಲಿ ಸೌಹಾರ್ದತೆ ವೃದ್ಧಿಯಾಗಲೆಂದು ವಿಶೇಷ ಪ್ರಾರ್ಥನೆ ಸಲ್ಲಿಸಲಾಯಿತು. ಎಲ್ಲ ವರ್ಗದಲ್ಲಿಯೂ ಶಾಂತಿ ನೆಲೆಸಲಿ ಎಂಬ ಸಂಕಲ್ಪದೊಂದಿಗೆ ಪ್ರಾರ್ಥನೆ ಸಲ್ಲಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಗ್ರಾಮದ ಹಿರಿಯ ಮುಖಂಡರಾದ ಇಬ್ರಾಹಿಂ ಸಾಬ್ ಮನಿಯಾರ್, ಅನ್ವರ್ ಸಾಬ್ ತಾಂಬೋಳಿ, ಖಾಜಾ ಸಾಬ್ ಚೌಗಡ, ಮಹಿಬೂಬ್ ಸಾಬ್ ಇಟಗಿ, ಜಾಮಿಯಾ ಮಸೀದಿಯ ಅಧ್ಯಕ್ಷರಾದ ಫಿರೋಜ್ ಮನಿಯಾರ್, ಉಪಾಧ್ಯಕ್ಷ ಶೇಖ್ ಅಲಿ ತಾಂಬೋಳಿ, ಕಾರ್ಯದರ್ಶಿ ಸಲೀಂ ಚೌಗೌಡ, ಸಹ ಕಾರ್ಯದರ್ಶಿ ಅನೀಶ್ ತಾಂಬೋಳಿ, ಸದಸ್ಯರಾದ ಜಾವೀದ್ ಚೌಧರಿ, ನಜೀರ್ ಜವಳ, ಟಿಪ್ಪು ಸುಲ್ತಾನ್ ಚೌಗಡ, ಪೀರ್ ಅಹಮದ್ ಇಟಗಿ, ರಹೀಂ ಟೈಗರ್, ಖಲೀಂ ನಾಯ್ಕೋಡಿ ಹಾಗೂ ಇತರೆ ಸಮಾಜದ ಪ್ರಮುಖ ಮುಖಂಡರು ಉಪಸ್ಥಿತರಿದ್ದರು. ಹಬ್ಬದ ಉತ್ಸಾಹದ ಜೊತೆಗೆ ಶಿಸ್ತಿನೊಂದಿಗೆ ಪೂಜಾ ಕಾರ್ಯಗಳು ನಡೆದಿದ್ದು, ಎಲ್ಲಾ ಸಮುದಾಯಗಳಿಂದ ಸಹಕಾರ ಹಾಗೂ ಸೌಹಾರ್ದತೆ ಕಂಡುಬಂದಿತು. ಸಮಾರಂಭ ಯಶಸ್ವಿಯಾಗಿ ನೆರವೇರಲು ಗ್ರಾಮಸ್ಥರ ಸಹಕಾರ ಶ್ಲಾಘನೀಯವಾಗಿದೆ. ವರದಿ ಇಮ್ರಾನ್ ಮನಿಯಾರ್.
هو رسوله الذي لا نبي بعده أصلا. الله أكبر، الله أكبر، لا إله إلا الله، والله أكبر، الله أكبر، ولله الحمد. صلى الله عليه وعلى آله الطاهرين وأصحابه وأتباعه.
ವಿಡಿಯೋ ಸ್ಟಾರ್ಟ್ ಆಗಲ್ಲ. ವಿಡಿಯೋ ಸ್ಟಾರ್ಟ್ ಆಗಲ್ಲ.
ಬರ್ರಿ ಸರ್.
2 ನಿಮಿಷ, 2 ನಿಮಿಷ.
ಯೂಟ್ಯೂಬರ್, ಸಲಾಮ್ ಅಲೈಕುಮ್. ಮೇರಾ ಏಕ್ ವಿಡಿಯೋ.